ವಿಶ್ವವಿಖ್ಯಾತ ಮೈಸೂರು ದಸರಾಕ್ಕೆ ದಿನಗಣನೆ ಆರಂಭವಾಗಿದೆ. ಈ ದಸರಾ ಮಹೋತ್ಸವದ ಆಕರ್ಷಣೆಯ ಕೇಂದ್ರ ಬಿಂದುವಾದ ಆನೆಗಳು ಕೂಡ ಆಗಮಿಸಿವೆ. ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವ ಆನೆಗಳ ಪೈಕಿ ಎರಡು ಆನೆಗಳ ನಡುವೆ ನಿನ್ನೆ ರಾತ್ರಿ ಗಲಾಟೆ ನಡೆದಿದೆ. ಈ ಎರಡು ಆನೆಗಳು ಮೈಸೂರು ಅರಮನೆಯ ಆವರಣದಲ್ಲಿ ನಡೆಸಿದ ರಂಪಾಟ ಮೈಸೂರು ಜನತೆಯನ್ನು ಬೆಸ್ತು ಬೀಳುವಂತೆ ಮಾಡಿದೆ. ಗಜಪಡೆಯಲ್ಲಿನ ಕಂಜಂ ಮತ್ತು ಧನಂಜಯ ಎಂಬ ಆನೆಗಳ ನಡುವೆ ಊಟ ಮಾಡುವಾಗ ಗಲಾಟೆ ನಡೆದಿದೆ. ಈ ಗಲಾಟೆಯಲ್ಲಿ ಆಕ್ರೋಶಗೊಂಡ ಧನಂಜಯ ಆನೆ ಕಂಜಂ ಆನೆಯ ಮೇಲೆ ದಾಳಿ ನಡೆಸಿದೆ. ಇದರಿಂದ ಬೆದರಿದ ಕಂಜನ್ ಆನೆ ಅರಮನೆಯ ಆವರಣದಿಂದ ಮಾವುತನಿಲ್ಲದೆ ಆಚೆ ಓಡಿ ಬಂದಿದೆ. ಆದರೂ ಬೆನ್ನು ಬಿಡದ ಧನಂಜಯ ಆನೆ ಅಟ್ಟಿಸಿಕೊಂಡು ಬಂದಿದೆ. ಇದರಿಂದ ಮತ್ತಷ್ಟು ಬೆದರಿದ ಕಂಜನ್ ಆನೆ ಬ್ಯಾರಿಕೇಡನ್ನು ಸಹ ತಳ್ಳಿಕೊಂಡು ಜನರ ಬಳಿ ಓಡಿ ಹೋಗಿದೆ. ಇದರ ನಡುವೆ ಧನಂಜಯ ಆನೆಯ ಮೇಲೆ ಇದ್ದಂಥ ಮಾಹುತ ಸಮಯ ಪ್ರಜ್ಞೆ ಮೆರೆದು ಆಕ್ರೋಶಗೊಂಡಿದ್ದ ಧನಂಜಯ ಆನೆಯನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾಗಿದ್ದಾನೆ. ಯಾವಾಗ ಧನಂಜಯ ಆನೆ ಅಟ್ಟಿಸಿಕೊಂಡು ಬರೋದನ್ನು ನಿಲ್ಲಿಸಿತೋ ಆಗ ಬದುಕಿದೆಯಾ ಬಡಜೀವ ಎಂಬಂತೆ ಕಂಜನ್ ಆನೆ ನಿಟ್ಟುಸಿರು ಬಿಡುತ್ತಾ ಅಲ್ಲೇ ನಿಂತುಕೊಂಡಿದೆ. ತಕ್ಷಣ ಓಡಿ ಬಂದ ಮಾವುತ ಕಂಜನ್ ಆನೆಯನ್ನು ಅರಮನೆಯ ಆವರಣಕ್ಕೆ ಕರೆತಂದಿದ್ದಾನೆ. ಕೋಪಗೊಂಡಿದ್ದ ಧನಂಜಯ ಆನೆಯನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾದ ಮಾವುತನ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತವೊಂದು ತಪ್ಪಿದಂತಾಗಿದೆ. ಇದರೊಂದಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಮೈಸೂರು ಜನತೆ ನಿಟ್ಟುಸಿರು ಬಿಡುವಂತಾಗಿದೆ. ದಸರಾ ಮಹೋತ್ಸವದ ಆರಂಭದಲ್ಲೇ ಗಜಪಡೆಯ ಗಲಾಟೆ ಆರಂಭವಾಗಿರೋದು ಚರ್ಚೆಗೆ ಗ್ರಾಸವಾಗಿದೆ.